ನಾವು ಇಟಿಯೋಸ್ ಬಗ್ಗೆ ತಿಳ್ಕೊಳ್ಳೋಣ.
ಹಾಂ,
ಇಟಿಯೋಸ್ ಬಂದು ಒಂದು ವೆರಿ ರಿಲಯಬಲ್ ಗಾಡಿ, ತುಂಬ ವರ್ಷದಿಂದ ಮಾರ್ಕೆಟಲ್ಲಿದೆ. ಈಗ ಜಾಸ್ತಿ ಟ್ಯಾಕ್ಸೀಸ್ ಕೂಡ ಇಟಿಯೋಸಲ್ಲೇ ಇದೆ.
ಸ್ಟಾಪ್ ಆಯಿತು, ಶೋರೂಮ್ ಗಾಡಿ ಸ್ಟಾಪ್ ಆಯಿತು.
ಈಗ ಡಿಸ್ಕಂಟಿನ್ಯೂ ಮಾಡಿದ್ದಾರೆ.
ಹೌದು, 19ಲ್ಲೇ ಲಾಸ್ಟ್ ಆಯಿತು, ಡಿಸ್ಕನೆಕ್ಟ್ ಆಯಿತು.
ಹಾಂ, ಈಗ ಒಂದು ಇಟಿಯೋಸ್ ಓನರಿಂದ ನಾವು ತಿಳ್ಕೊಳ್ಳೋಣ ಅವ್ರಿಗೆ ಗಾಡಿ ಹೆಂಗಿತ್ತು ಮತ್ತು ಅದು ಏನೇನು ಒಳ್ಳೇದಿದೆ ಅಂತ.
ಓನ್ಲಿ ಹಳೆ ಗಾಡಿ.
ಸೊ ಈ ಗಾಡಿಯಲ್ಲಿ ಏನೇನು ಒಳ್ಳೇದಿದೆ?
ಏನೇನು ಒಳ್ಳೆ maintenance okay, cheap and best maintenance, service plus ಓಡಿಸೋದಕ್ಕೆ ಗಾಡಿ ತುಂಬ ಚೆನ್ನಾಗಿದೆ, ಒಳ್ಳೆ life.
ಹಾಂ, okay, ಹಾಂ, okay okay okay
Tyre 1 lakh 1 lakh ಓಡಿಸ್ತೀವಿ ನಾವು ಟೈರಲ್ಲಿ.
okay okay
ಒಂದು ಸಾರಿ ಟೈರ್ ಹಾಕ್ಸಿದ್ರೆ 10 lakh, 1 lakh kilometre ತನಕ ಓಡುತ್ತೆ.
okay, 1 lakh kilometre. Okay
plus 10,000 ಒಂದು ಸಾರಿ ಟೈರ್ನ ಫ್ರಂಟಲ್ಲಿರೋದು ಬ್ಯಾಕ್ ಮಾಡ್ತೀವಿ, ಬ್ಯಾಕ್ ಇರೋದು ಫ್ರಂಟ್ ಮಾಡ್ತೀವಿ.
okay, every 10,000 ಕಿಲೋಮೀಟರ್ಸ್ಗೆ.
Every 10,000 wheel balancing and alignment alignment ಮಾಡಿಸ್ತೀವಿ.
Okay, alignment. Okay okay
ಆವಾಗ ನಿಮಗೆ ಟೈರು ಲೈಫ್ ಬರುತ್ತೆ.
ಓಕೆ,
ನೀವು 10,000ಕ್ಕೆ ಮಾಡಿಸಿಲ್ಲ ಅಂದರೆ ಫ್ರಂಟ್ ವೀಲು ಮಾತ್ರ ಸವಿಯುತ್ತೆ tyre.
ಹಾಂ, Okay okay okay, ಹಾಂ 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 ಹಾಂ,
Front wheel driving ಇದು, ಬ್ಯಾಕ್ ವೀಲ್ ಇಲ್ಲ. ಫ್ರಂಟ್ ಹೇಗೆ ಹೋಗುತ್ತೆ ಹಾಗೆ ಬ್ಯಾಕ್ ವೀಲ್ ಬರುತ್ತೆ.
ಕರೆಕ್ಟ್ ಕರೆಕ್ಟ್,
ಅವಾಗ ಏನಾಗುತ್ತೆ, ನೀವು ಚೇಂಜ್ ಮಾಡಲಿಲ್ಲ ಅಂದರೆ ಬ್ಯಾಕ್ ವೀಲು ಬಟನ್ ಹಾಗೆ ಇರುತ್ತೆ, ಇದು ಫ್ರಂಟ್ ವೀಲ್ದು ಬಟನ್ ಸೌದೋಗುತ್ತೆ.
ಹಾಂ, ಓಕೆ ಓಕೆ ಓಕೆ
ಆವಾಗ ಲೈಫ್ ಇರಲ್ಲ. ಈ ಒಂದೇ ಹಿಂದೆ ಮುಂದೆ ಮಾಡ್ತಾಯಿದ್ರೆ ನಿಮಗೂ ಒಂದು ಲೈಫ್ ಇದೆ.
ಓಕೆ
ಆ ಥರ ಚೆನ್ನಾಗಿದೆ ಗಾಡಿ.
ಓಕೆ
ಓಡಿಸೋದಕ್ಕೆ ಸ್ಟೈನ್ ಆಗಲ್ಲ, ಮತ್ತು ಇಂಜಿನ್ ತುಂಬ ಚೆನ್ನಾಗಿದೆ, ಒಳ್ಳೆ ಮೈಲೇಜ್.
ಓಕೆ ಓಕೆ. ಹಾಂ, ನೀವು 1.45 lakh kilometre ಓಡಿಸಿದ್ದೀರಾ?
ಓಡಿಸಿದ್ವಿ ನಾವು 6 ಲ್ಯಾಕು.
ಹಾಂ ಹಾಂ ಹಾಂ, ಓಕೆ okay ಓಕೆ
ಇನ್ನೊಂದು ಗಾಡಿ, ಇನ್ನೊಂದು Etios ಇತ್ತು, ಅದು ಸೇಲ್ ಮಾಡಿದ್ವಿ. 12 ಮಾಡಲ್ ಗಾಡಿ ತಗೊಂಡು 1.5 ಇಯರ್ಸ್ ಆಯಿತು ಸೇಲ್ ಮಾಡಿ.
ಓಕೆ
6 ಲ್ಯಾಕ್ ಓಡಿಸಿದ್ವಿ ನಾನು ಅದು.
ಓಕೆ ಓಕೆ, 6 ಲ್ಯಾಕಲ್ಲಿ ತನಕ ಏನೂ ಪ್ರಾಬ್ಲಮೇ ಬಂದಿಲ್ಲ.
ಆ ಗಾಡಿ ಏನು ಪ್ರಾಬ್ಲಮ್ ಬರಲಿಲ್ಲ, ಕಂಪ್ನಿ ಸರ್ವಿಸು.
ಓ ಓಕೆ
ಪ್ಲಸ್ ಆ ಗಾಡಿ 100 ಗ್ರಾಮ್ ಆಯಿಲ್ ಕಮ್ಮಿ ಆಗ್ತಾ ಇರಲಿಲ್ಲ ಆ ಗಾಡಿದು.
ಓಕೆ ಓಕೆ, ಹಾಂ ಹಾಂ ಹಾಂ,
ಅದು ತುಂಬ ಚೆನ್ನಾಗಿತ್ತು ಆ ಗಾಡಿ.
ಓಕೆ. ಸೊ ಈ ಗಾಡಿಯಲ್ಲಿ ಮೈಲೇಜು, ಕಂಫರ್ಟು ಮತ್ತು ಸ್ಪೇಸ್ ಚೆನ್ನಾಗಿದೆ.
ಸ್ಪೇಸು ಮತ್ತು ಹಿಂದೆ ಮುಂದೆ ಕುಂತ್ಕೊಳ್ಳೋದಕ್ಕೆ ನೀವು ಹೆಡ್ ಕಾಲುಗಳೆಲ್ಲ ಇಡೋದಕ್ಕೆಲ್ಲ ತುಂಬ ಚೆನ್ನಾಗಿದೆ ಇದು.
ಹಾಂ ಹಾಂ, ಲೆಗ್ ರೂಮ್ ಎಲ್ಲ ಚೆನ್ನಾಗಿದೆ.
ಲೆಗ್ ಇದೆ, ಅಲ್ಲಿ ಸ್ಪೇಸ್ ಎಲ್ಲ ಚೆನ್ನಾಗಿದೆ.
ಹಾಂ, ಓಕೆ,
ಅದೇ ನಿಮಗೆ ಸ್ವಿಫ್ಟಲ್ಲಿ ಈ ಥರ ಫ್ರೀ ಬರಲ್ಲ, ನಿಮಗೆ ಕೂರಕ್ಕಾಗಲ್ಲ.
ಹಾಂ, ಓಕೆ, ಹಾಂ, ಓಕೆ.
ಟೊಯೋಟಾದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಗುಡ್ ವೆಹಿಕಲ್.
ಈಗ ಹಾಂ, ಓಕೆ. ಈಗ ನೆಗೆಟಿವ್ಸ್ ಏನಾದ್ರು 1 or 2 points ಏನು ಹೇಳ್ತೀರಾ?
ಹಾಂ, ನಾವು ಹೇಳ್ತೀವಿ 6 ಪಾಯಿಂಟ್ ಕೊಡ್ತೀವಿ ಇದಕ್ಕೆ, 6 ಕೊಡ್ತೀವಿ.
ಹಾಂ ಹಾಂ, ಓಕೆ, 6 out of 10.
ಹಾಂ, ಓಕೆ ಅಂತ. ಹಾಂ, 6, ಹಾಂ, 10.
ಓಕೆ, ಈಗ ಇದರಲ್ಲಿ ಏನು ಕಡಿಮೆ ಇದೆ? ಲೈಕ್ ಈ ಗಾಡಿಯಲ್ಲಿ ಏನಾದ್ರು ಕಡಿಮೆ ಇದೆಯಾ?
ಏನಪ್ಪ ಅಂದ್ರೆ ಒಂದೇ ಒಂದು ಪ್ರಾಬ್ಲಮ್ಮು, ಮಳೆ ಬಂದಾಗ ವೈಪರ್ ಸಿಂಗಲ್ ಬ್ಲೇಡ್ ಕೊಟ್ಟಿದ್ದಾರೆ,
ಹಾಂ, ಓ okay okay okay, ಹಾಂ ಹಾಂ.
single blade.
ಜಾಸ್ತಿ ಮಳೆ ಬರ್ತಾ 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 ಗ್ಲಾಸು ಜಿಡ್ಡು ಥರ ಆಗ್ಬಿಟ್ಟು ಸ್ವಲ್ಪ ರೋಡು ಡಿಸ್ಟೆನ್ಸು ಕ್ಲಿಯರ್ ಇಲ್ಲ.
ಹಾಂ
ಅದೊಂದು ಬಿಟ್ಟರೆ ಬೇರೆ ಯಾವುದು ಪ್ರಾಬ್ಲಮ್ ಇಲ್ಲ,
ಓಕೆ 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 ಮಿನಿಮಮ್ ಒಂದು ಎರಡು ಬ್ಲೇಡ್ ಕೊಟ್ಟಿದ್ರೆ ಕರೆಕ್ಟಾಗಿ.
ಚೆನ್ನಾಗಿರ್ತಾ ಇತ್ತು.
ಹಾಂ ಹಾಂ
ಡಬಲ್ ಬ್ಲೇಡ್ ಇದ್ರೆ ಅದು ಉಜ್ಜಿರೋದು ಇದು ಉಜ್ಜಿರೋದು ಅಲ್ಲಿಗೆ ಲೆವೆಲ್ ಬಂದಿರೋದು.
ಕರೆಕ್ಟ್ ಕರೆಕ್ಟ್.
ಇದು ಸಿಂಗಲ್ ಇರೋದ್ರಿಂದ ಒಂದೇ ಕೆಲಸ ಮಾಡ್ಬೇಕು.
ಹಾಂ ಓಕೆ ಓಕೆ ಓಕೆ
ಹಾಗಾಗಿ ಬ್ಲೇಡಿಂದ ಒಂದು ಪ್ರಾಬ್ಲಮ್ ಬಿಟ್ಟರೆ ಇನ್ನು ಮಿಕ್ಕಿದ್ದೇನು ಪ್ರಾಬ್ಲಮ್ ಇಲ್ಲ, ಸೂಪರ್ ಗಾಡಿ.
ಓಕೆ. AC ಎಲ್ಲ ಚೆನ್ನಾಗಿ ವರ್ಕ್ ಆಗುತ್ತೆ.
AC ನೀವು 4ಕ್ಕೆ ಹಾಕ್ಬಿಟ್ರೆ ಫುಲ್ ಚಳಿ ಹಿಡ್ಕೊಬಿಡುತ್ತೆ.
ಓಕೆ ಓಕೆ.
AC ಇವತ್ತರೆಗೂ ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದೆ.
ಟಾಪ್ ಮಾಡಲ್ಗೂ ಬೇಸ್ ಮಾಡಲ್ಗೂ ಏನ್ ವ್ಯತ್ಯಾಸ?
ಎಲ್ಲ ಎನಿ ಒನ್ ಗಾಡಿ AC ವ್ಯತ್ಯಾಸ ಇಲ್ಲ.
ಓಕೆ, Etios ಅಲ್ಲಿ top model base.
Etios Top ಮಾಡಲ್ ಅಂದ್ರೆ ದುಡ್ಡಿಗೋಸ್ಕರ ಹೈಟೆಕ್ ಆಗಿ ಟೈರು ಚೇಂಜ್ ಇದೆ.
Okay
ಅದು ಟಾಪ್ ಮಾಡಲ್ ಅಂದ್ರೆ ನಿಮಗೆ ಇದು ಕೊಡ್ತಾನೆ Mag wheel, mag wheel, mag wheel, mag wheel ಅದೊಂದೇ ಟಾಪ್ ಎನ್ನು.
okay. Alloy wheels, mag wheel. ಹಾಂ
ಮತ್ತೆ ಇಂಜಿನ್ ಎಲ್ಲ ಸೇಮೇ, ಬಾಡಿ ಒಂಚೂರು ಹಿಂದೆ ಮುಂದೆ ಒಂಚೂರು ಚೇಂಜ್ ಮಾಡಿರ್ತಾನೆ ಅಷ್ಟೇ, ಇನ್ನು ಬೇರೆ ಇನ್ನೇನು ಚೇಂಜಸ್ ಇಲ್ಲ.
ಓಕೆ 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 ಸರಿ.
ಅಷ್ಟೇ ಆ ಗಾಡಿನ.
ತಗೋಬೇಕಾದ್ರೆ ಎಷ್ಟು ಖರ್ಚು ಮಾಡಿದ್ರಿ ಈ Etios?
ಯಾವುದು ಇದಕ್ಕ?
ಹಾಂ, 7 lakhs.
ಇದಕ್ಕೆ 7 ಲ್ಯಾಕ್ ಕೊಟ್ವಿ.
So 7 ಲ್ಯಾಕ್ಸ್ಗೆ it's a very good vehicle.
ಬರೀ 58,000 ಓಡಿತ್ತು ಗಾಡಿ.
Okay. Oh, second hand ತೊಗೊಂಡಿದ್ರಿ.
ಸೆಕೆಂಡ್ ತೊಗೊಂಡಿದ್ದು ನಾನು.
ಫಸ್ಟ್ ಹ್ಯಾಂಡ್ ತೊಗೊಂತಿದ್ರೆ ಎಷ್ಟಾಗ್ತಿತ್ತು?
ಫಸ್ಟ್ ಹ್ಯಾಂಡ್ ತೊಗೊಂಡ್ರೆ ನಿಮಗೆ 9.5.
9.5.
ಹಾಂ, showroom
Oh, okay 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 okay.
price on road.
On road ಒಂದು 10 ಹತ್ರ ಬಂದು.
ಹಾಂ, 10 ಥರ.
ಓಕೆ ಓಕೆ. ಸೊ ಎಷ್ಟು ವರ್ಷ ಆಗಿತ್ತು ಈ ಗಾಡಿ ತಗೋಬೇಕಾದ್ರೆ?
ಇದು 18 ಮಾಡಲ್ ಅಲ್ಲ, 18 ಮಾಡಲ್.
Okay.
ನಾವು ತೊಗೊಂಡಿದ್ದು 23.
Oh, okay okay. Almost 5 years.
5 ಇಯರ್ಸಲ್ಲಿ ನಾವು ಪರ್ಚೇಸ್.
5 years ಆಗಿದ್ರೇನು ಬರೇ ಒಂದು 3 ಲ್ಯಾಕ್ಸೇ ಕಡಿಮೆ ಆಗಿದೆ.
ಹ್ಞೂ, ಅಷ್ಟೇ ಅಷ್ಟೇ.
ಓ, super sir. So resale value ತುಂಬ ಚೆನ್ನಾಗಿದೆ.
ಈ ಗಾಡಿಗೆ ರಿಸೇಲ್ ವ್ಯಾಲ್ಯೂ ಇದೆ.
ಹಾಂ.
ಇವಾಗ ಸೇಲ್ ಮಾಡ್ತೀನಿ ಅಂದ್ರೆ 6, 6.5 ಹೋಗುತ್ತೆ.
ಓ, ಓಕೆ ಓಕೆ. ನೀವು ತಗೊಂಡಿರೋ ದುಡ್ಡು ಹಂಗೆ ವಾಪಸ್ ಬರುತ್ತೆ.
ಹಾಂ, ಸಿಗುತ್ತೆ. ಯಾಕೆಂದ್ರೆ ಕಂಪನಿ ಗಾಡಿ ಇಲ್ಲ ಇವಾಗ, ಸ್ಟಾಪ್ ಆಗಿರೋದ್ರಿಂದ ಸ್ವಲ್ಪ ಡಿಮ್ಯಾಂಡ್ ಇದೆ ಟೊಯೋಟಾಗೆ, ಬೇರೆ ಕಂಪನಿಗೆ ಡಿಮ್ಯಾಂಡ್ ಇಲ್ಲ.
ಕರೆಕ್ಟ್ ಕರೆಕ್ಟ್. ಹಾಂ, ಓಕೆ. Correct correct correct. ಇದು ಬ್ರೇಕ್ಸ್ ಎಲ್ಲ ಹೆಂಗಿದೆ?
ಸೂಪರ್, ಬ್ರೇಕ್ ಏನು ಪ್ರಾಬ್ಲಮೇ ಇಲ್ಲ.
Okay
ಇವೆಲ್ಲ ಇದು ಇದ್ರ ಬ್ರೇಕ್, ಇವು ಬ್ರೇಕಿಂದ ಪ್ರಾಬ್ಲಮ್ ಇಲ್ಲ.
okay okay. Toyota Etios is a great choice if you prioritize on reliability, space, and fuel efficiency over premium features and modern design. If you're looking for a tech-packed vehicle, look for Maruti Suzuki Dzire 4th generation or the Volkswagen Virtus. But those who are riding taxis mainly require a reliable vehicle and a fuel efficient vehicle and a lot of boot space, which is plentifully offered in this vehicle.
Blue colour.